ಸಂಜೆ ಟೈಮಲ್ಲೇ ಗಾಳಿ?
5 ಗಂಟೆ, ಸಾಯಂಕಾಲ 5 ಗಂಟೆ.
ಸಾಯಂಕಾಲ 5 ಗಂಟೆ.
5 ಗಂಟೆಗೆ ಮಳೆ ಬಂದು 5:10ಕ್ಕೆ ಮುರಿದೋಯ್ತು. 10 ನಿಮಿಷ.
ಹಾಂ.
10 ನಿಮಿಷ ಗಾಳಿ ಬೀಸಿರೋದು, ಜಾಸ್ತಿ ಏನು ಬೀಸಿಲ್ಲ.
ಹಾಂ, ಅಂದಾಜು ಎಷ್ಟು ಸಾವಿರ ಕಟ್ಟೆ ಹೋಗಿರ್ಬೋದು
ಒಂದು 10,000 ಕಟ್ಟೆ ಹೋದ ಸರ್.
10,000 ಕಟ್ಟೆ ಹೋಗೈತೆ.
10,000 ಕಟ್ಟೆ
10,000 ಕಟ್ಟೆ. ನಮ್ಮ ಏರಿಯಾದಲ್ಲಿ ಎಲ್ಲ ಎಲ್ಲ ಈ ಪಟ್ಟವಿ ಎಲ್ಲವ.
ಎಲ್ಲ ಗೊನೆ ಬಂದಿರೋದು ಹೋಗೈತೆ.
ಎಲ್ಲ ಈ ಇದ್ರದೇ.
ಇದೇ ಪಟ್ಟು ಎಲ್ಲವ.
ಎಲ್ಲ ಗೊನೆ ಬಂದಿರೋದು ಹೋಗಿ
ಓಹೋ ಹೋ.
ಎಲ್ಲವ ಗೊಣ ಬಂದಿರೋದು, ಕಡಿದಿರೋದು ಎಲ್ಲ ನಾವು ಒಂದೇ ತಿಂಗ್ಳು ನೆಟ್ಟಿರೋದು.
ಹಾಂ.
10ನೇ ತಿಂಗಳು ನೆಟ್ಟಿರೋರು ಎಲ್ಲವ.
ಹ್ಞೂ.
ಒಬ್ರದು ಇಷ್ಟೂರು, ನಮ್ದು ಇಷ್ಟೂರು ನಿಂತದ.
ಹ್ಞೂ.
ಒಬ್ರದ್ದು ಒಂದು ಕಟ್ಟು ನಿಂತಿಲ್ಲ.
ಅಯ್ಯೋ ಅಯ್ಯೋ.
ಫುಲ್ ಎಲ್ಲ ಹಂಗೆ ಬಿದ್ದೋಗ್ಬಿಟ್ಟದ ಫುಲ್.
ಎಲ್ಲ ಓನಮ್ ಸ್ಟಾರ್ಟ್ ಆದ್ರೆ 60-70 ಕೊಟ್ಟೈತೆ ಸರ್.
ಹಾಂ. ಹಾಂ, 70ಕ್ಕೆ ಹೋಯ್ತೆ.
15 ಕೆಜಿ 18 ಕೆಜಿ ಬರ್ತಿತ್ತು ಒಂದು ಗೊನೆ.
ಹ್ಞೂ.
ಬರ್ತದೆ ಗೊನೆ ಇದು.
ಈಗ ಸದ್ಯಕ್ಕೆ ತೋಟಗಾರಿಕೆ ಇಲಾಖೆಯಿಂದ ಬಂದಿದ್ದಾರೆ, ನಮ್ಮ VA ಅವ್ರು ಬಂದು ವರದಿ ಹಾಕಿದ್ದಾರೆ.
ಹ್ಞೂ. ಹ್ಞೂ.
ನೋಡೋಣ ಮುಂದಕ್ಕೆ ಅವರು ಏನು.
ನಮಸ್ಕಾರ ದೊಡ್ಡವ್ರಿಗೆ, ನಾನು ನಿಮ್ಮ Arun Chittu ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ವಿಚಾರದ ಜೊತೆ. ಇವತ್ತಿನ ವಿಚಾರ ಸ್ವಲ್ಪ ಬೇಜಾರಾಗುವಂಥ ವಿಚಾರ. ಏನಪ್ಪ ಅಂದರೆ, ನಾನು ಒಂದು ಊರಿಗೆ ಬಂದಿದ್ದೀನಿ. ಅಲ್ಲಿ ರೈತರ ಬಾಳೆ ಸ್ವಲ್ಪ ನಿನ್ನೆ ಬಿದ್ದಂಥ ಗಾಳಿ ಮತ್ತು ಮಳೆಗೆ ಹಾನಿಗೊಳಗಾಗಿದೆ. ಅದ್ರ ಬಗ್ಗೆ ಒಂದಷ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ನಾನಿವತ್ತು ನನ್ನ ಕೆಲಸದ ಮೇಲೆ ಔತಾಳ್ಪುರ ಅನ್ನೋ ಗ್ರಾಮಕ್ಕೆ ಬಂದಿದ್ದೀನಿ. ಚಿಕ್ಕೊಮ್ಮ ದೊಡ್ಡವಮ್ಮ ಅದಾದ ನಂತರ ಸಿಗೋದೇ ನಮಗೆ ಈ ಔತಾಳ್ಪುರ. ಇದು ನಂಜನಗೂಡು ತಾಲೂಕು ಮತ್ತು ಮೈಸೂರು ಜಿಲ್ಲೆ ಹಾಗೆ ವರ್ಣ ಕ್ಷೇತ್ರ ಬರುತ್ತೆ. ಇಲ್ಲಿ ನೋಡಿ, ನಮ್ಮ ಅಪ್ಪು ಬಾಸ್ ಇಲ್ಲೇ ಇದ್ದಾರೆ, ನಗುವಿನ ಒಡೆಯ. ನಾನಿವಾಗ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿದ್ದೀನಿ. ಇದಾದಮೇಲೆ ನಾನು ನಮ್ಮ ರೈತರ ಜಮೀನಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಅವರು ತಮ್ಮ ಬಾಳೆ ಎಲ್ಲ ಮುರಿದೋಗಿದೆ ಸರ್, ಬನ್ನಿ ನೋಡಿ ಅಂತ ಹೇಳಿದ್ರು. ಅಲ್ಲಿ ಹೋಗ್ತಾ ಇದ್ದೀನಿ. ಹೋಗ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ಒಂದಷ್ಟು ರೈತರು ತಮ್ಮ ಬಾಳೆ ಮುರಿದೋದ್ರೆ ಅಥವಾ ಬೇರೆ ಯಾವುದೇ ರೀತಿ ಫಸಲುಗಳು ಹಾಳಾದರೆ ಯಾವುದೇ ರೀತಿ ಪರಿಹಾರ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಅಮೌಂಟು ಬರೋ ಅಂಥದ್ದನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಆದರೆ ಇಲ್ಲೇನಪ್ಪ ಅಂದರೆ, ಊರಿನ ಪಂಚಾಯಿತಿ ಮೆಂಬರು ತಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ರೈತರ ಬಾಳೆ ಹೋಗಿರುವಂಥ ಬಾಳೆದು ಫೋಟೋ ಎಲ್ಲ ತಗೊಂಡು ಅವ್ರಿಗೆ ಪರಿಹಾರ ಕೊಡಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಇವತ್ತು ನಾನು ಪೂರ್ತಿಯಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ವಿಡಿಯೋ ಯಾರು ಕೂಡ ಸ್ಕಿಪ್ ಮಾಡಬೇಡಿ. ರೈತರ ಕಷ್ಟ ಸುಖಗಳು ನಿಮಗೂ ಗೊತ್ತಾಗುತ್ತೆ, ಏನೇನೆಲ್ಲ ಆಗಿದೆ, ಎಷ್ಟು ಎಕರೆ ಬಾಳೆ ಹಾಕಿದರು, ಎಷ್ಟು ಬಾಳೆ ಹೋಗಿದೆ, ಮತ್ತು ಅದರ ನೆಕ್ಸ್ಟ್ ಮುಂಜಾಗ್ರತೆ ಕ್ರಮ ಏನು, ಮತ್ತು ಅದಕ್ಕೆ ಪರಿಹಾರ ಯಾವ ಥರ ಕಂಡುಕೊಳ್ತಾರೆ, ಅದೆಲ್ಲ ಈ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ನೋಡ್ತಾಯಿರಿ.
ಒಂದೊಂದು ಬಿಣ್ತಾ ಇದ್ವು 7 ತಿಂಗ ಬಂದ್ಬಿಡವು ಈಗ.
ಹ್ಞೂ. ಹ್ಞೂ. ಇನ್ನೇನು 7 ತಿಂಗಳು ಅಂದ್ರೆ ಬಂದಿರೋ ಒಂದಷ್ಟು.
ಹಾಂ, ಬಂದ ಒಂದು 10 ಕಡ್ದವ.
ಹಾಂ.
ಒಳಗೊಳಗ ತೆಳ್ಳಗ.
ಹ್ಞೂ.
ಬೇಜಾರಾಗಿದ್ದು ಒಳಗೆ ನುಗ್ಗಿಲ್ಲ 3 ದಿನ.
ನೋಡಿ ಅಲ್ಲಿವರೆಗೂ,
ಇನ್ನು ನುಗ್ಗಕ್ಕೆ ಎಲ್ಲಿ ಮನ್ಸದ್ದು ಸರ್ ಇಲ್ಲಿ ಒಳಗಡ್ಗ?
ಮನಸ್ಸಾಗೋದು. ಹಾಂ, ಸೈಟು ಹಿಂಗೆ ಹೊಡೆದ್ಬಿಟ್ಟಿರೋದು.
ಅಲ್ಲಿಂದ ನೋಡಿ ಸ್ಟ್ರೈಟ್ ಬಂದ್ಬಿಡೋದು ಹಿಂಗೆ.
ಓಹೋ ಹೋ.
ಹ್ಞೂ, ಅಲ್ಲಿಂದ ಆ ಕಡೆಯಿಂದ ತ್ರಾಸಾಗ ನುಲ್ಲುಡ್ತು ಹಂಗೆಯೇ.
ಕ್ರಾಸಾಗಿ ಎಳಗ ಬಂದ್ಬಿಟ್ಟದ ಸುಮ್ಮನೆ. ಹಾಂ.
ಹಂಗೆ ನುಲ್ಲು.
ಕುಂಬಾರಂಗ್ ವರ್ಷ ದೊಣ್ಣೆಗೆ ನಿಮಿಷ ಅಂತಾರಲ್ಲ, ಆ ಥರ ಆಗೈತೆ ನಮ್ಮ ರೈತರ ಪರಿಸ್ಥಿತಿ. ಒಂದು ವರ್ಷದಿಂದ ಕಾಪಾಡ್ಕೊಂಡು ಬೆಳೆದಿದ್ದಂಥ ಬಾಳೆ ಒಂದು 10 ನಿಮಿಷಕ್ಕೆ ಈ ಥರ ಆಗಿದೆ.
ಸರ್ ಇವಾಗ ಹೇಳಿ, ಒಟ್ಟು ನಿಮ್ಮದು ಎಷ್ಟು ಸರ್ ಬಾಳೆ ಹಾಕಿದ್ದು?
ಹ್ಞೂ. ಇದೊಂದು 800 ಕಟ್ಟೆ ಐನಿ.
800 ಕಟ್ಟೆ ಹಾಕಿದ್ರಿ.
800 ಕಟ್ಟೆ.
ಅಂದರೆ ಎಷ್ಟು ಸುತ್ತ?
ಒಂದು 300-350 ಕಟ್ಟೆ ಹೋಗೈತೆ.
300-350 ಕಟ್ಟೆ ಹೋಗೈತೆ.
ಇನ್ನೊಂದು 500 ಕಟ್ಟೆ ಇರ್ಬೋದು ನಿಂತಿರೋದು.
ಹ್ಞೂ, 500 ಕಟ್ಟೆ ಐತೆ.
ಹಾಂ
ಅದರಲ್ಲೂ ಕೂಡ 500 ಕಟ್ಟೆಲುವೆ ಒಂದಷ್ಟು ಇದನ್ನ ಎಲ್ಲ ಗಾಳಿ ಎಳೆದಿರೋದ್ರಿಂದ.
ಹಾಂ, ಅದು ಗ್ಯಾರಂಟಿ ಇಲ್ಲ.
ಹಾಂ
ಮಾತು ಬಂದು ಅದು ಇನ್ನೊಂದು ಸ್ವಲ್ಪ ಗಾಳಿ ಬೀಸ್ರೆ ಇನ್ನೂ ಗ್ಯಾರಂಟಿ ಇಲ್ಲ ಇದು.
ಹಾಂ
ಇನ್ನೂ ಮಳೆ ಏಳನ, ಈ ವಾರ ಫುಲ್ ಏಳನ ಮಳನ, ಫುಲ್ ಮಳೆ ಗಾಳಿ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಗ್ಯಾರಂಟಿ ಇಲ್ಲ. ನಿಂತಿರೋಷ್ಟು ಗ್ಯಾರಂಟಿ ಅಂತ ನಾವು ತಿಳ್ಕೊಳ್ಳೋದು.
ಹ್ಞೂ ಹಾಂ.
ಗ್ಯಾರಂಟಿ ಹೇಳೋಕ್ಕಾಗಲ್ಲ ನೀವು.
ಎಷ್ಟು ಗುಂಟೆ ಸರ್ ಹಾಕಿದ್ದು?
ಇದು 3/4 ಎಕರೆ, 3/4 ಎಕರೆ.
3/4 ಎಕರೆಗೆ ಹಾಕಿದ್ರಿ. ಹ್ಞೂ. ಯಾವುದು ಸರ್ ಬಾಳೆ ಹಾಕಿರೋದು?
ನೇಂದ್ರ.
ನೇಂದ್ರ ಬಾಳೆ. ಎಷ್ಟು ತಿಂಗಳಾಗಿತ್ತು?
ನೇಂದ್ರ 7 ತಿಂಗಳು, 10ನೇ ತಿಂಗಳು ಲೆಕ್ಕ ಹಾಕಿ ಹಾಕಿರೋದು.
7 ತಿಂಗಳಾಗಿತ್ತು. 10ನೇ ತಿಂಗಳು ಹಾಕಿದ್ರಿ. ಹ್ಞೂ. ಇವಾಗ ಗೊನೆ ಈಗ 30 ಕಡೆ ಟೈಮಲ್ಲಿ ಈ ಥರ ಆಗಿದೆ ರೈತರಿಗೆ.
ಮೂವತ್ತ ಹ್ಞೂ ಆಗಿರೋದು. ಹಾಂ,
ಎಷ್ಟು ಖರ್ಚಾಗಿತ್ತು ಸರ್ ಅಂದಾಜು?
ಇದಕ್ಕೆ 50,000 ಆಗಲ್ಲ ಸರ್ ಈಗ.
50,000 ಆಗೈತೆ.
ಇನ್ನೂ ಅದ ಕೆಲಸ ಇದಕ್ಕೆ.
ಹ್ಞೂ, ಹೌದು.
ಇನ್ನೂ ಒಂದು ಸತ್ ಗೊಬ್ಬರ ಕೊಡಬೇಕು, ಇನ್ನೂ ಒಂದು ಏಳಕ್ಕೆ ಕೊಡಬೇಕು.
ಹ್ಞೂ
ಈಗ ಹಾಕಿ ಒಂದು ಹೋದ ತಿಂಗಳು ಹಾಕಿರೋದು 20ಕ್ಕೆ, ಈ ತಿಂಗಳು 20ಕ್ಕೆ ಒಂದು ತಿಂಗಳು, ಇನ್ನು ಬರೀ 20ಕ್ಕೆ ಪೂರ ಕೊಡ್ಬೇಕು ಗೊಬ್ಬರನ, ಸರಿಲ್ವಾ?
ಹ್ಞೂ ಹ್ಞೂ ಹೌದು
ಈಗ ಹೋಗಿದ್ರು ಇದು ಇನ್ನು ಬಾಕಿ ಅವು ಕೊಡಲೇಬೇಕು ನಿಂತಿರೋವಕ್ಕೆ, ಸರಿನಾ?
ಹೌದು. ಹ್ಞೂ. ಈಗ ಸರ್ ಬೇರೆ ಟೇಪ್ ಕಟ್ಟಿಸ್ತಿದ್ರು, ಆ ಥರ ಎಲ್ಲ ಮಾಡ್ತಿದ್ರು, ಅದೆಲ್ಲ ಇದಾಗಲಿಲ್ವಾ ಸರ್ ನಿಮಗೆ ಮುಂಜಾಗ್ರತೆ?
ಟೇಪು ಕಟ್ಸಿದ್ರು, ಟೇಪ್ ನಮ್ಗೆ ಕಳಿಸ್ಲಿಲ್ಲ ಸರ್. ನಾವು ಒಂದು ಸತ ಟೇಪ್ ಕಳಿಸಿಲ್ಲ ಸುಮಾರು ಸತಿಂದ, ಸರಿಲ್ವಾ?
ಹಾಂ ಹಾಂ ಹ್ಞೂ. ಈಗ ಇನ್ನೊಂದೇನಪ್ಪ ಅಂದರೆ ಹೇಳ್ತಾರೆ ಸುತ್ತ ತೆಂಗಿನ ಮರ ಇದ್ದರೆ ಸ್ವಲ್ಪ ಗಾಳಿ ಅವಾಯ್ಡ್ ಆಗುತ್ತೆ ಅಂತಲೂ ಹೇಳ್ತಾರೆ.
ಹಾಂ ಹಾಂ ಹಾಂ,
ಈಗ ನೀವು ಸುತ್ತ ತೆಂಗಿನ ಮರಗಳು ಕೂಡ ಇದ್ದಾವೆ.
ನಮ್ಮದು ಇನ್ನೊಂದಲ್ಲ ಸರ್, 30 ವರ್ಷದಿಂದ ಬೆಳೀತೀವಿ, ಈ ಥರ ಒಂದು ಸತ ಹೋಗಿಲ್ವಲ್ಲ.
ಹ್ಞೂ
30 ವರ್ಷದಿಂದ ನಮ್ಮ ಬಾಳೆನೇ ಬೆಳೆಯೋದು, ಒಂದು ಸತ ಹೋಗಿಲ್ಲ.
ಹ್ಞೂ.
ಇದೇ ಸತ್ ನಮ್ಮ ಫಸ್ಟ್ ಹೋಗಿರೋದು.
ಇದೇ ಸತಿ ಹೋಗಿರೋದು.
ಇದೇ ಒಂದು 10 ವರ್ಷ ಒಂದು ಸತ ಹೋಗಿತ್ತು ಏಲಕ್ಕಿ, ಸರಿ ಅಲ್ವಾ?
ಹಾಂ. ಹ್ಞೂ
ಆ ಪರಿಹಾರ ಕೊಟ್ಟಿರೋ ಅದಕ್ಕೆ ಒಂದು ಸ್ವಲ್ಪನ.
ಹ್ಞೂ.
ಹ್ಞೂ
ಈಗ 800 ಕಟ್ಟೆ ಹಾಕಿದ್ದೀರಾ, ನಿಮಗೆ ತುಂಬ ಬೇಜಾರಾಗುತ್ತೆ ರೈತರಿಗೆ ಈ ಥರ ಆಗೋಯ್ತು ಅಂದರೆ.
ಹಾಂ ಹಾಂ ಹಾಂ,
ಯಾವತ್ತು ಸರ್ ಏನಾಯಿತು ಇದು? ಯಾವತ್ತಿನ ಮಳೇಲಿ ಆಗಿದ್ದು?
ನಿನ್ನೆಲ್ಲ ಮೊನ್ನೆ
ಮೊನ್ನೆ ಮಳೆ,
ಮೊನ್ನೆ 3ಕ್ಕೆ.
13ನೇ ತಾರೀಕು, 13ನೇ ತಾರೀಕು ಮಳೆ ಬಿದ್ದಿರೋದು.
13ನೇ ತಾರೀಕು ಮಳೆ ಬಿತ್ತು. ಸಂಜೆ ಟೈಮಲ್ಲೇ ಗಾಳಿ,
5 ಗಂಟೆ, ಸಾಯಂಕಾಲ 5 ಗಂಟೆ.
ಸಾಯಂಕಾಲ 5 ಗಂಟೆಲಿ
5 ಗಂಟೆಗೆ ಮಳೆ ಬಂದು 5:10ಕ್ಕೆ ಮುರಿದೋಯ್ತು. 10 ನಿಮಿಷ, 10 ನಿಮಿಷ ಗಾಳಿ ಬೀಸಿರೋದು, ಜಾಸ್ತಿ ಏನು ಬೀಸಿಲ್ಲ.
5. ಹಾಂ ಹಾಂ.
ಹಾಂ,
ಇದು ಯಾವ ಊರು ಸರ್?
ಔತಾಪುರ.
ಹೌದು,
ಅವತಾಳ್ಪುರ. ನಿಮ್ಮದು ಪೂರ್ತಿ ಡೀಟೇಲ್ಸ್ ಹೇಳ್ಬಿಡಿ, ಯಾವ ಜಿಲ್ಲೆ?
ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ,
ನಾನು
ಹ್ಞೂ.
ವರ್ಣ ವಿಧಾನಸಭಾ ಕ್ಷೇತ್ರ,
ವರುಣ ವಿಧಾನಸಭಾ ಕ್ಷೇತ್ರ,
ಹಾಂ
ಸಿದ್ದರಾಮಯ್ಯ ಅವ್ರ ಕ್ಷೇತ್ರ ಇದು.
ಸಿದ್ದರಾಮಯ್ಯ ಅವ್ರ ಕ್ಷೇತ್ರ.
ಹಾಂ,
ಈಗ ಸರ್, ಈಗ ನಿಮ್ಮೂರಲ್ಲಿ ಬರೀ ನಿಮ್ದೊಂದೇ ಮಾತ್ರ ಈ ಥರ ಆಗಿದೆಯಾ, ಇಲ್ಲ ಬೇರೆಯವ್ರದ್ದು?
ಇಲ್ಲ, ನಾನು ಇನ್ನು ಬೇರೆ ಒಂದು 10
ಒಂದು 10-15 ಜನ ಗಂಟ ಆಗಿದೆ.
15 ಜನದ ತೋಟ ಆಗಿದೆ.
15 ಜನ ಆಗಿದೆ.
ಈಗ ಅಂದಾಜು ಎಷ್ಟು ಸಾವಿರ ಕಟ್ಟೆ ಹೋಗಿರ್ಬೋದು ನಿಮ್ಮ ಪ್ರಕಾರ?
ಒಂದು 10,000 ಕಟ್ಟ ಹೋದ ಸರ್.
10,000 ಕಟ್ಟೆ ಹೋಗೈತೆ.
10,000
10,000 ಕಟ್ಟ
ಎಲ್ಲ ಗೊನೆ ಬಂದಿರೋದು
ಕಟ್ಟೆ ಹೋಗಿ
ನಮ್ಮ ಏರಿಯಾದಲ್ಲಿ ಎಲ್ಲ ಎಲ್ಲ ಈ ಪಟ್ಟವಿ ಎಲ್ಲವ,
ಹೋಗೈತೆ,
ಎಲ್ಲ ಈ ಇದ್ರದೇ.
ಇದೇ ಪಟ್ಟು ಎಲ್ಲವ
ಎಲ್ಲ ಗೊನೆ ಬಂದಿರೋದು ಹೋಗಿದೆ.
ಓಹೋ ಹೋ.
ಎಲ್ಲವ ಗೊಣ ಬಂದಿರೋದು ಕಡಿದಿರೋದು ಎಲ್ಲ ನಾವು ಒಂದೇ ತಿಂಗ್ಳು ನೆಟ್ಟಿರೋದು, 10ನೇ ತಿಂಗಳು ನೆಟ್ಟಿರೋರು ಎಲ್ಲವ.
ಹಾಂ. ಹ್ಞೂ
ಒಬ್ರದು ಇಷ್ಟೂರು ನಮ್ದು ಇಷ್ಟೂರು ನಿಂತದ, ಒಬ್ರದ್ದು ಒಂದು ಕಟ್ಟು ನಿಂತಿಲ್ಲ.
ಹ್ಞೂ.
ಫುಲ್ ಎಲ್ಲ
ಅಯ್ಯಯ್ಯಯ್ಯೋ.
ಎಲ್ಲ ಕ್ಲೋಸ್ ಆಗ್ಬಿಡೋದು.
ಹಂಗೆ ಬಿದ್ದೋಗ್ಬಿಟ್ಟದ ಫುಲ್ ನೆಲ ಸಮ.
ಹಾಂ ಹಾಂ.
ನಮ್ಮ ಅಮ್ಮದವ್ರದ್ದು ಲಿಂಗಾಯತ್ಸು ಒಂದು ಕಟ್ಟು ನಿಂತಿಲ್ಲ.
ಹ್ಞೂ.
ತುಂಬ ಬೇಜಾರೈತೆ.
ಒಂದು ಒಂದು ಹಾಂ.
ಹ್ಞೂ.
ಆಮೇಲೆ ಗುತ್ತಿಗೆ ಮಾಡ್ಕೊಂಡಿರೋದು ನಮ್ಮ ಸ್ವಂತ ಜಮೀನಿದು, ಗುತ್ತಿಗೆ ಮಾಡ್ಕೊಂಡಿರೋದು ಪೈಗಳು.
ಹಾಂ ಹಾಂ.
ಗುತ್ತಿಗೆ ಕಟ್ಟಬೇಕು ವರ್ಷ ವರ್ಷ
ಹೌದು.
ಹೊಸ ಹೊಸ ದುಡ್ಡು ಕೊಡಬೇಕು, ಬೇಡ
ಹ್ಞೂ
ಕೊಡಬೇಕು ಅವ್ರಿಗೆ, ಬರಲೇ ಇರಲಿ,
ಬರಲಿ ಬರ್ದೇ ಇರಲಿ ಅವ್ರು ದುಡ್ಡು ಕೊಡಲೇಬೇಕು.
ಹ್ಞೂ.
ಒಳ್ಳೇಬೇಕು ಅವ್ರಿಗೆ ದುಡ್ಡು.
ಏನು ಮಾಡ್ತಾರೆ, ಭಾಳ ಕಷ್ಟ ರೈತರುಗಳು,
ಅಂತ್ಯದಲ್ಲಿ ಭಾಳ ಕಷ್ಟ.
ಹೌದು
ಹಾಂ
ಕಷ್ಟಪಟ್ಟರು ಫಲ ಇಲ್ಲ.
ನೋಡಿ ಈಗ ಟಮಾಟ ಬೆಳತೀವಿ, ರೈಟ್ ಇಲ್ಲ, ಹೋಯ್ತರು ಹೋಯ್ ಉಡಿಯೋದು.
ಹೌದು ಸರ್. ಏಕ ಹೌದು.
ಅದೇನು ಬಿತ್ತಿ ಕಾಳು ಮುರಿದು ಹೋಗಿ ಈ ಥರ ವೇಸ್ಟ್ ಮಾಡಲ್ಲ.
ಹ್ಞೂ.
ಸಿಗ್ತಾರೆ ಹೋಯ್ತದೆ, ಸರಿನಾ?
ಹೌದು. ಯಾಕೆಂದರೆ ಟೊಮೊಟೊ ಆದರೆ 3 ತಿಂಗಳು ಫಸಲು, 4 ತಿಂಗಳು ಫಸಲು.
4 ತಿಂಗಳು ಫಸಲು ಇನ್ನೊಂದು ಕಿತ್ತೆ ಮಾಡ್ಬೋದು. ಇದು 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 ಈಗ ಇದೆಲ್ಲ ವಾಗಾಟ ಇದು ಅದ
ಹಾಂ.
ನಿಮಿಷ ಬಂದೆ,
ಮಾಡಾಗಿಲ್ಲ ನಾವು ಜಮೀನ.
ಹೌದು ಹೌದು.
ಇದೆಲ್ಲ ವಾಗಬೇಕು, ಜಮೀನು ಅದ ಮಾಡ್ಬೇಕಾರೆ,
ಇಲ್ಲ ಇಲ್ಲ ಬಂದೇನಿ.
ಹ್ಞೂ.
ಸರಿನಾ?
ಒಂದು ವರ್ಷದ ಫಸಲು ಇದು.
ಒಂದು ವರ್ಷ ಫಸಲು ಸಾಕಿರ್ತೀವಿ.
ತುಂಬ ಕಷ್ಟಪಟ್ಟು ಸಾಕಿರ್ತೀವಿ. ಕೊನೆ ಈಗ ಕೈಗೆ ಬರೋ ಅಂಥ ಫಸಲು ಇದು.
ಹಾಂ,
ಈಗ ಬಾಳೆ ರೈಟ್ ಕೂಡ ಚೆನ್ನಾಗೈತೆ.
ಆಯ್ತಾ ಆಯ್ತಾ ಆಯ್ತಾ.
ಹೌದು,
ಈಗ ಇನ್ನೆರಡು ತಿಂಗಳು ಬಿಡ್ತು ಅಂದ್ರೂ ಇನ್ನಾರು ಜಂಪ್ ಆಗುತ್ತೆ.
ಹ್ಞೂ,
ಕಮ್ಮಿ ಅಂದರೂ ಒಂದು 50ರಿಂದ 60 ರೂಪಾಯಿ ತನಕನೂ, ಹಾಂ, 60 ರೂಪಾಯಿ ತನಕ ಹೋಗುತ್ತೆ.
40 ರೂಪಾಯಿಗೆ ಏನು ಮೋಸ ಆಗಲ್ಲ ಸರ್. 40 ಹೋಯ್ತದೆ.
ಅಂದಾಜು ಎಷ್ಟು?
ಓನಮ್ ಸ್ಟಾರ್ಟ್ ಆದ್ರೆ 60-70 ಕೊಟ್ಟೈತದೆ,
ಹಾಂ, 70ಕ್ಕೆ ಹೋಗುತ್ತೆ.
15 kg 18 kg ಬರ್ತಿತ್ತು ಒಂದು ಗೊನೆ.
ಹ್ಞೂ
ಬರ್ತದೆ ಗೊನೆ. ಇದು 15 ಕೆಜಿಗೇನು ಕಮ್ಮಿ ಇಲ್ಲ.
ಹ್ಞೂ.
ಹೆಂಗೆ ಇದು ಮಾಡಿದ್ರು
ಈಗ ಸರ್ ಸರ್ಕಾರದಿಂದ ನೀವು ಏನು ಕೇಳ್ತಾ ಇದ್ದೀರಾ ಸರ್?
ಅದೇ ಪರಿಹಾರ ಕೇಳ್ತೀವಿ,
ಪರಿಹಾರ ಕೊಡಿ.
ಹ್ಞೂ.
ಪರಿಹಾರ ಕೊಡಿ ಅಂತ.
ಈಗ ಯಾವ ಥರ ಸರ್ ಪ್ರೋಸೆಸ್ ಯಾವ ಥರ ಮಾಡಿದ್ದೀರಾ?
ಈಗ ಸದ್ಯಕ್ಕೆ ತೋಟಗಾರಿಕೆ ಇಲಾಖೆಯಿಂದ ಬಂದಿದ್ದಾರೆ, ನಮ್ಮ VA ಅವ್ರು ಬಂದು ವರದಿ ಹಾಕಿದ್ದಾರೆ.
ಹ್ಞೂ ಹ್ಞೂ
ನೋಡೋಣ ಮುಂದಕ್ಕೆ ಅವರು ಏನೋ ಪರಿಹಾರ ಕೊಡಿಸ್ತೀವಿ ಅಂತ ಎಲ್ಲ ಭರವಸೆ ಕೊಟ್ಟಿದ್ದಾರೆ.
ಹ್ಞೂ. ಓಕೆ.
ಆದಷ್ಟು ಬೇಗ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಇವರೇ ನಂಬರು ನಮ್ಮೂರ್ಗೆ ಗ್ರಾಮ ಪಂಚಾಯತ್.
ಹ್ಞೂ. ಈಗ ನಿಮ್ಮೂರಿನ ರೈತರ ಡಾಕ್ಯುಮೆಂಟ್ಸ್ ಎಲ್ಲ ನೀವು ಅಪ್ಡೇಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯಿತು.
ನಾವು ಮಾಡ್ತಾಯಿಲ್ಲ, ಆಲ್ರೆಡಿ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇದೆ ನೋಡಿ.
ಹ್ಞೂ.
ಅವ್ರು
ಸರ್ ಈಗ
ಬೇರೆಯವ್ರ ಜಮೀನುಗಳಲ್ಲಿ ಫೋಟೋ ಬಿದ್ದೋಗಿರೋದು
ಹಾಂ.
ನೋಡಿ, ಎಲ್ಲ ಫೋಟೋ ಗಿಟೋ.
ಹ್ಞೂ. ಸರ್ ಈಗ ನಿಮ್ಮ ಕಡೆಯಿಂದ ಗೊತ್ತಾಗಲಿ ಒಂದಷ್ಟು ಜನ ರೈತರಿಗೆ, ಈಗ ಬಾಳೆ ಅಥವಾ ಬೇರೆ ಯಾವುದೇ ಫಸಲಾದ್ರೂ ಈ ಥರ ಅಕಾಲಿಕ ಮಳೆಯಿಂದ ಗಾಳಿಯಿಂದ ಈ ಥರ ಹೋಗ್ತವೆ ಫಸಲುಗಳು. ಈಗ ತೋಟಗಾರಿಕೆ ಇಲಾಖೆಗೆ ನಮ್ಮ ರೈತರು ಅರ್ಜಿ ಕೊಡಬೇಕು ಅಂದರೆ ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು, ಏನೇನೆಲ್ಲ ಕಾರ್ಯಕ್ರಮ ಕೈಗೊಳ್ಳಬೇಕು?
ಫಸ್ಟು ಫೋಟೋ ಹೊಡಿಸ್ಬೇಕು, ಅಲ್ಲಿ ಬಂದು ಫೋಟೋ ಹೊಡಿಸ್ಬೇಕು, ಮತ್ತು VAಗೆ ವರದಿ ಕೊಡಬೇಕು.
ಹ್ಞೂ ಹ್ಞೂ.
ಅವ್ರನ್ನ ಆದಷ್ಟು ಅವರೇ ಬಂದು ಭೇಟಿ ಕೊಟ್ಟಷ್ಟು ಒಳ್ಳೆಯದು.
ಒಳ್ಳೆಯದು.
ಇಲ್ಲಾಂದರೆ ತೋಟಗಾರಿಕೆಯಿಂದ ಬಂದು ಪರಿಶೀಲನೆ ಮಾಡ್ತಾರೆ.
ಹ್ಞೂ
ಅದಾದಮೇಲೆ ಅವ್ರಿಗೆ Aadhaar card, RTC, ration card, voter ID, pass ಪುಸ್ತಕ ಇದನ್ನೆಲ್ಲ ಜೊತೆಗೆ ಒಂದೆರಡು ಫೋಟೋ, ಅದು ಏನು ಹಾನಿ ಆಗೋದು ಅದನ್ನೆಲ್ಲ ತೊಳಸ್ಬಿಟ್ಟು ತೊಗೊಂಡೋಗಿ ಕೊಟ್ಟರೆ ಅದೊಂದು ಫಾರಮ್ ಇದೆ, ಮಳೆ ಹಾನಿ ಫಾರಮ್ PDF ಫೈಲಲ್ಲಿದೆ.
ಹ್ಞೂ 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 ಹ್ಞೂ. ಹಾಂ ಹಾಂ.
VA ಅವ್ರು ನಮಗೆ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಎಲ್ಲ ಫಿಲಪ್ ಮಾಡಿ ಒಂದು ಅರ್ಜಿ ಬರೆದು, ಅಂದರೆ ಒಂದು ಎಕರೆ ಜಮೀನಲ್ಲಿ ಇಷ್ಟು ಕಟ್ಟೆ ಹಾಕಿದ್ದೀವಿ, ಇಷ್ಟು ಕಟ್ಟೆ ಹಾನಿಯಾಗಿದೆ ಅಂದ್ಬಿಟ್ಟು ಬರೆದು ಅದನ್ನು VA ಕೊಟ್ಟರೆ ಅವರು ಎಲ್ಲ ವರದಿ ಹಾಕಿ ಸರ್ಕಾರಕ್ಕೆ ಕಳಿಸ್ಕೊಡ್ತಾರೆ.
ಹ್ಞೂ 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 ಹ್ಞೂ. ಈಗ ಸರ್ಕಾರದಿಂದ ಇದು ಪರಿಹಾರ ಅಂತ ಬರುತ್ತೆ.
ಪರಿಹಾರ ಅಂತ ಬರುತ್ತೆ.
ಇನ್ನೊಂದು ಇನ್ಸೂರೆನ್ಸ್ ಅಂತ ಬರುತ್ತಲ್ಲ ಸರ್, ಅದ್ರ ಬಗ್ಗೆ ಏನಾದ್ರು ಗೊತ್ತಿದೆಯಾ?
ಇನ್ಸೂರೆನ್ಸ್ ಬಗ್ಗೆ ಇನ್ನೂ ನಮ್ಗೆ ಯಾವುದೋ ಮಾಹಿತಿ ಇನ್ನೂ ಇಲ್ಲ.
ಹ್ಞೂ.
ಬಟ್ ಇದೆ PM insurance ಇವೆಲ್ಲ ಇದೆ, ಬಟ್ ಅವೆಲ್ಲ ಇನ್ನೂ ಮಾಹಿತಿ ಕೊಟ್ಟಿಲ್ಲ ಸದ್ಯಕ್ಕೆ.
ಹಾಂ. ಸರಿ ಸರ್, ಓಕೆ.
ಸರ್, ನಿಮ್ಮ ಹೆಸರು ಸರ್?
ಸಣ್ಣಕ್ಕಿಗೌಡ ಅಂತ.
ಸಣ್ಣಕ್ಕಿಗೌಡ. ನಿಮ್ಮ ಹೆಸರು ಸರ್?
ನಮ್ಮದು ಗುರುಮಲ್ಲ.
ಗುರುಮಲ್ಲ. ನಿಮ್ಮದೇ ಜಮೀನು ಇದು?
ಇದು ನಮ್ಮದೇ ಜಮೀನು.
ಸರಿ ಸರ್, ಓಕೆ ಸರ್. ನಿಮ್ಮದು ವ್ಯವಸಾಯ ಸರ್?
ನಮ್ಮದು ಟೊಮೊಟೊ,
ಅಲ್ಲಿ ಅವ್ರದ್ದು ಅಲ್ಲಿ ಅಲ್ಲಿ ಐತೆ.
ಹ್ಞೂ ಹ್ಞೂ ಹ್ಞೂ
ಟೊಮೊಟೊ, ಮೆಣಸಿ, ಬಾಳೆ ಹಾಕಿದ್ದೀವಿ. ಬಟ್ ನಮ್ಮದು ಬಾಳೆ ಅಷ್ಟು
ಅಷ್ಟರೊಳಗೆ ಅದೇ ಬಂದಾಗ ನೋಡೋದಿಲ್ಲ ದಾರಿಲಿ.
ಸರಿ ಸರ್, ಓಕೆ. ಈಗ ನೀವು ಊರಿನ
ಗ್ರಾಮ ಪಂಚಾಯತ್
ನಂಬರ್ ನಂಬರು ನಂಬರು
ಗ್ರಾಮ ಪಂಚಾಯತಿ ಸದಸ್ಯರು. ನಿಮ್ಮ ಥರ ಗ್ರಾಮ ಪಂಚಾಯತಿ ಸದಸ್ಯರಿದ್ದರೆ ನಮ್ಮಂಥ ಹಳ್ಳಿಗಳ ಪ್ರದೇಶದಲ್ಲಿ ರೈತರಿಗೂ ಕೂಡ ಅನುಕೂಲ ಆಗುತ್ತೆ. ಆದಷ್ಟು ಈ ಥರ ಯುವಕರನ್ನ ಗ್ರಾಮ ಪಂಚಾಯತಿ ಆಗಲಿ ಮುಂದಿನ ಬೇರೆ ಬೇರೆ ಯಾವುದೇ ಕಾರ್ಯಕ್ರಮ ಆದರೂ ಆಯ್ಕೆ ಮಾಡಿ. ಯಾಕೆಂದರೆ ಇವರು ಸಣ್ಣಕ್ಕಿಗೌಡ ಅವರು ನಾನು ನೋಡ್ದಂಗೆ, ನಾನು ಫಸ್ಟು ಊರಿನ ಒಳಗಡೆ ಇದ್ದೆ, ಅಲ್ಲಿ ಮಾತಾಡ್ತಾ ಕೂತಿದ್ರು, ಅಲ್ಲಿ ಹೋಗಿ ಮಾತಾಡಿಸ್ದೆ, ಏನಪ್ಪ ಮಾಡ್ತಾ ಇದ್ದಾರೆ ಇವರು ಕೂಡ ಬೇರೆ ಬೇರೆ ಹುಡುಗರೆಲ್ಲ ಸೇರ್ಕೊಂಡು ಸ್ವಲ್ಪ ತಲಾಟೆ ಎಲ್ಲ ಆಡ್ತಿರ್ತಾರೆ ಒಂದು ಊರಲ್ಲಿ ಸೇರ್ಕೊಂಡ್ರೆ, ಆ ಥರ ಮಾತಾಡ್ತಾ ಇದ್ದಾರಾ ಏನೋ ಎತ್ತ ಅಂದ್ಬಿಟ್ಟು ಮಾತಾಡ್ಸೋಕ್ಕೆ ಅಂತ ಹೋದೆ. ಆದರೆ ಅಲ್ಲಿ ಗೊತ್ತಾಯಿತು, ಇಲ್ಲಿ ನಾನಿರೋದು ಇವತ್ತು ಅಂಕ್ಷನ್ಪುರ ಗ್ರಾಮದಲ್ಲಿ, ಇವರು ಅಲ್ಲಿ ಔತಾಳ್ಪುರ
ಔತಾಳ್ಪುರ
ದೊಡ್ಡಮ್ಮ ಅಂತ, ದೊಡ್ಡಮ್ಮನ ಎಳೆ
ದೊಡ್ಡಮ್ಮ ಎಲ್ಲೇ ಔತಾಳ್ಪುರ
ದಾಖಲೆ, ಔತಾಳ್ಪುರ ಗ್ರಾಮ.
ದಾಖಲೆ.
ಗ್ರಾಮದಲ್ಲಿ ನಾನು ಬಂದೆ. ಬಂದು ಅಲ್ಲಿ ಕೂತಿದ್ರು ಸಣ್ಣಕ್ಕಿಗೌಡ ಅವರು, ಒಂದಷ್ಟು ಜನ ರೈತರ ಜೊತೆ ಕೂತಿದ್ರು, ಏನೋ ತಲಾಟೆ ಮಾತಾಡ್ತಾ ಇದ್ದಾರೆ ಅಂತ ಹೋಗಿ ಮಾತಾಡಿಸ್ದೆ ಅವ್ರನ್ನ. ಆವಾಗ ಗೊತ್ತಾಯಿತು ವಿಚಾರ, ಇಲ್ಲಿ ತುಂಬ ಜನ ರೈತರ ಬಾಳೆ ಹಾನಿಗೊಳಗಾಗಿತ್ತು. ಮೊನ್ನೆ ಬಿದ್ದಂಥ ಮಳೆ ಮತ್ತು ಗಾಳಿಯಿಂದ ತುಂಬ ಹಾನಿಗೊಳಗಾಗಿತ್ತು. ಅದನ್ನು ಇವರು ರೈತರಿಗೆ ಪರಿಹಾರ ಕೊಡಿಸುವಂಥ ಕಾರ್ಯಕ್ರಮನ ಅಲ್ಲಿ ಮಾಡ್ತಾಯಿದ್ರು. ಅಲ್ಲಿ ಮಾತಾಡಿಸ್ಬಿಟ್ಟು ನಾನು ಏನಾಗಿದೆ ಏನೋ ಎತ್ತ ಅಂತ ಕೇಳ್ಕೊಂಡು ಬಂದಾಗ ಇವರು ತಮ್ಮ ಜಮೀನು ಕರ್ಕೊಂಬಂದರು. ಇಲ್ಲಿ ನೋಡಿದಾಗ ಗೊತ್ತಾಯಿತು, ಒಂದು ಮಳೆ ಆದರೂ ಇಷ್ಟು ದಿನದ ತನಕ ಮಳೆ ಇರಲಿಲ್ಲ, ಮೇ ತಿಂಗಳ ತನಕ ಮಳೆ ಇರಲಿಲ್ಲ. ಮೇ ತಿಂಗಳು ಸ್ಟಾರ್ಟ್ ಆದ ತಕ್ಷಣ ಮಳೆ ಶುರುವಾಯಿತು. ಇಲ್ಲಿ ತನಕ ಚೆನ್ನಾಗಿ ಬಂದಿದ್ದಂಥ ಬೆಳೆಗಳು ಇವಾಗ ಹಾನಿಗೊಳಗಾಗಕ್ಕೆ ಶುರುವಾಗಿದೆ. ಇದಕ್ಕೋಸ್ಕರ ನಮ್ಮ ರೈತರು ಆದಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡು ತಮ್ಮ ತಮ್ಮ ಫಸಲುಗಳನ್ನ ಕಾಪಾಡ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. Thank you sir, ತುಂಬ ಮಾಹಿತಿ ಕೊಟ್ರಿ.
ಆಯ್ತು ಸರ್.
ಆದಷ್ಟು ಬೇಗ ನಿಮ್ಮ ಈ ವ್ಯವಸಾಯ, ನಿಮ್ಮ ಈ ಫಸಲಿಗೆ ಒಂದಷ್ಟು ಪರಿಹಾರ ಸಿಕ್ಕಿದ್ರೆ ನಿಮಗೂ ಕೂಡ ಅನುಕೂಲ ಆಗುತ್ತೆ ಅಂತ ನಾವು ಕೇಳ್ಕೊತೀವಿ. Thank you sir.
Okay, thank you sir, thank you.
ನೋಡಿ, ಅಲ್ಲೂ ಕೂಡ ಬಾಳೆ ಬಿದ್ದೋಗಿದೆ, ಇಲ್ಲೂ ಕೂಡ ಬಾಳೆ ಬಿದ್ದೋಗಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ತುಂಬ ಬೇಜಾರಾಗ್ತಾ ಇದೆ. ಬಟ್ ಏನಪ್ಪ ಅಂದರೆ ರೈತರಿಗೆ ಇದು ಬಿಟ್ಟು ಬೇರೆ ಯಾವುದೇ ರೀತಿ ಕೆಲಸಗಳು ಗೊತ್ತಿಲ್ಲ. ನಮ್ಮ ರೈತರು ವ್ಯವಸಾಯ ಅಂದರೆ ವ್ಯವಸಾಯನೇ. ಅದಕ್ಕೆ ಹೇಳೋದು, ಮಳೆ ಬಂದರೂ ಕಷ್ಟ, ಬರದೇ ಇದ್ರೂ ಕಷ್ಟ, ರೈತರಿಗೆ ಮಾತ್ರ ಏಟು ತಪ್ಪಿದ್ದಲ್ಲ. ಇಷ್ಟು ದಿನ ಮಳೆ ಇರಲಿಲ್ಲ, ತುಂಬ ಬಿಸಿಲಿರ್ತಿತ್ತು. ಆವಾಗ ಬಿಸಿಲಲ್ಲಿ ಪೈರುಗಳನ್ನ ಕೂರ್ಸಿದ್ರು ಪೈರು ಬರ್ತಾ ಇರಲಿಲ್ಲ. ಇವಾಗ ಚೆನ್ನಾಗಿ ಮಳೆ ಆಗ್ತಾಯಿದೆ, ಒಳ್ಳೆ ವ್ಯವಸಾಯ ಮಾಡ್ತಾಯಿದ್ದಾರೆ. ಹಾಗೆ ರೈತರು ಈ ಥರ ದೊಡ್ಡ ದೊಡ್ಡ ಫಸಲುಗಳನ್ನ ಬರುತ್ತೆ, ಒಂದಷ್ಟು ಆದಾಯ ಆಗುತ್ತೆ, ಮುಂದಿನ ವ್ಯವಸಾಯಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಥರ ದೊಡ್ಡ ಫಸಲು ಹಾಕೋದಿದೆ. ಅದರಲ್ಲೂ ಕೂಡ ಈ ಥರ ಹಾನಿ ಆಗ್ತಾಯಿದೆ. ಇದು ಇವತ್ತು ನಾನು ಮಾಡ್ತಿರೋ ವಿಡಿಯೋ ತುಂಬ ಬೇಜಾರಾಗ್ತಾ ಇರುವಂಥ ವಿಡಿಯೋ. ಇಲ್ಲಿ ನೋಡಿ, ಬಾಳೆ ಅದ್ಭುತವಾಗಿ ಬಂದಿತ್ತು, ಯಾವುದೇ ರೀತಿ ಮಾರಿರಲಿಲ್ಲ, ಯಾವುದೇ ರೀತಿ ವಿಲ್ಟು ಅನ್ನೋ ಥರ ಏನೂ ಇರಲಿಲ್ಲ. ಇಲ್ಲೆಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ.
800 ಕಟ್ಟೆ, 800 ಬಾಳೆಕಟ್ಟೆ ನಿಲ್ಲಿಸಿ ಅದರಲ್ಲಿ 300ರಿಂದ 350 ಬಾಳೆಕಟ್ಟೆ ಈ ಥರ ಬಿದ್ದೋಗಿದೆ. ಒಂದು ಲೈನು ನೋಡಿ, ಈ ಥರ ಬಿದ್ದೋಗಿದೆ. ಆದಷ್ಟು ಬೇಗ ನಮ್ಮ ರೈತರಿಗೆ ಒಂದಷ್ಟು ಪರಿಹಾರ ಸಿಗಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.